ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಭಾಗ್ಯ ಕೈಯಲ್ಲಿ ಕರ್ಪೂರ ಹಚ್ಕೊಂಡು ದೇವರಿಗೆ ಆರತಿ ಮಾಡ್ತಾ, ಹೇಳು ದೇವರೇ ಹೇಳು, ನಿನಗೆ ಎಲ್ಲ ಗೊತ್ತಲ್ವಾ, ನಿನ್ನ ಹತ್ರ ಎಲ್ಲ ಸಮಸ್ಯೆಗೂ ಪರಿಹಾರ ಇರುತ್ತೆ ಅಂತ ಎಲ್ಲರೂ ಹೇಳ್ತಾರೆ, ಹೇಳು ನನಗೆ ಯಾಕೆ ಹೀಗಾಯಿತು ಅಂತ ಹೇಳು. ಮೂರು ಹೊತ್ತು ಸಂಸಾರ ಸಂಸಾರ ಅಂತ ಹಗಲು ರಾತ್ರಿ ಅವರಿಗೋಸ್ಕರನೇ ಬದುಕ್ತಿದ್ದೆ, ಆದರೆ ಯಾಕೆ ಹೀಗಾಯಿತು ಹೇಳು, ಅಷ್ಟೆಲ್ಲ ಮಾಡಿದ ಮೇಲೂ ನನಗೆ ಯಾಕೆ ಇಷ್ಟು ದೊಡ್ಡ ಮೋಸ ಆಯಿತು ಅಂತ ಹೇಳು ದೇವರೇ ಅಂತ ಜೋರಾಗಿ ಅಳ್ತಾ, ನನ್ನ ಸರ್ವಸ್ವ ಅಂತ ಬದುಕ್ತಿದ್ದಿದ್ದ ಮನೆಯೇ ನನಗೆ ಯಾಕೆ ಈ ಥರ ಮೋಸ ಆಯಿತು, ನಾನೇನು ಕಮ್ಮಿ ಮಾಡಿದ್ದೆ, ನಾನೇನಾದರೂ ಪ್ರೀತಿ ಕಮ್ಮಿ ಕೊಟ್ಟನಾ ಅಥವಾ ಸಮಯ ಕಮ್ಮಿ ಕೊಟ್ಟನಾ, ಯಾಕೆ ಈ ಥರ ಮೋಸ ಆಯಿತು, ಯಾಕೆ ನನಗೆ ಈ ಥರ ಅಗ್ನಿ ಪರೀಕ್ಷೆ, ನನ್ನ ಸಂಸಾರನ ನನ್ನಿಂದ ಯಾಕೆ ಕಿತ್ಕೊಂಡೆ, ನಾನು ನನ್ನ ಮಕ್ಕಳು ಅತ್ತೆ ಮಾವ ಎಲ್ಲರೂ ನೆಮ್ಮದಿಯಾಗಿದ್ದಿ ಅಲ್ವಾ, ಅವ್ರ ಮಧ್ಯೆ ಆ ಶ್ರೇಷ್ಠ ಎಲ್ಲಿಂದ ಬಂದಳು, ನನಗೋಸ್ಕರ ಅಲ್ಲ ಅದೇ ಇದ್ದರೂ ಪರವಾಗಿಲ್ಲ, ಆ ಮುದ್ದು ಮಕ್ಕಳಿಗೋಸ್ಕರನಾದರೂ ಆ ಶ್ರೇಷ್ಠನ ದೂರ ಇಡ್ಬೋದಾಗಿತ್ತಲ್ವ, ಅಲ್ಲ ದೇವರೇ ಇವರಿಗೆ ನಾನೇನು ಕಮ್ಮಿ ಮಾಡಿದ್ದೆ, ಅವ್ರು ಹೇಳಿದ್ದೆಲ್ಲ ಕೇಳ್ತಿದ್ದೆ ತಾನೇ, ಅವರಿಗೆ ಏನೇನು ಬೇಕು ಎಲ್ಲ ಮಾಡಿಕೊಡ್ತಿದ್ದೆ, ಪ್ರತಿದಿನ ಪ್ರತಿ ಕ್ಷಣ ಅವರಿಗೋಸ್ಕರನೇ ಬದುಕ್ತಿದ್ದೆ ಅಂತ ನಗ್ತಾ ನನ್ನ ಬದುಕನ್ನು ನನಗಾಗಿ ಬದುಕೋದನ್ನು ಬಿಟ್ಟು ಅವರಿಗೋಸ್ಕರನೇ ಬದುಕೋದನ್ನು ಶುರು ಮಾಡಿದೆ. ಇಷ್ಟೆಲ್ಲ ಮಾಡಿದರು ಇವತ್ತು ಆ ಶ್ರೇಷ್ಠನ ಮುಂದೆ ಅಷ್ಟೆಲ್ಲ ಜೋರಾಗಿ ಕಿರುಚ್ಕೊಂಡು ಹೇಳಿದ್ರಲ್ಲ, ಯಾಕೆ ದೇವರೇ, ಯಾಕೆ, ನನ್ನ ಜೀವ ನೀನೇ, ನನ್ನ ಜೀವನನ ಪೂರ್ತಿಗೊಳಿಸಿದ್ದು ನೀನೇ, ನೀನಿಲ್ಲದೆ ನನ್ನ ಜೀವನ ಪೂರ್ತಿನೇ ಆಗಲ್ಲ ಅಂತೆಲ್ಲ ಹೇಳಿದ್ರಲ್ಲ ಶ್ರೇಷ್ಠಂಗೆ, ಹಾಗಿದ್ರೆ ಇಷ್ಟು ವರ್ಷ ನಾನು ಅವ್ರ ಜೊತೆ ಜೀವನ ಮಾಡಿದ್ದೆ ವ್ಯರ್ಥನ ಅಂತ ಜೋರಾಗಿ ನಗ್ತಾ, ತಾಳಿ ಕಟ್ಟಿದ ಹೆಂಡತಿ ಅಲ್ಲದೆ ಇನ್ಯಾವಳೋ ಅವ್ರ ಜೀವನ ಪೂರ್ಣಗೊಳಿಸ್ತಾಳೆ ಅಂದರೆ ಏನರ್ಥ, ಹೇಳು ದೇವರೇ ಹೇಳು, ನನಗ್ಯಾಕೆ ಹೀಗಾಯಿತು, ಅಗ್ನಿ ಸಾಕ್ಷಿಯಾಗಿ ನಿನ್ನ ಸಾಕ್ಷಿಯಾಗಿ ಬೆಸೆದ ಬಂಧನ ಯಾಕೆ ನಿಲ್ ನಿಲ್ಲಿಸಲಿಲ್ಲ, ಅಲ್ಲಲ್ಲ ನಿಲ್ಲೋ ಥರ ನೀನು ಯಾಕೆ ಮಾಡಲಿಲ್ಲ, ಯಾಕೆ ನನಗೆ ಅನ್ಯಾಯ ಮಾಡಿದೆ, ನಾನು ಏನು ಅನ್ಯಾಯ ಮಾಡಿದ್ದೆ ಅಂತ ಹೇಳು ಅಂತ ಕೂಗ್ತಾಳೆ. ಆಗ ಅಲ್ಲಿರೋ ಪುರೋಹಿತರ ಹೆಂಡತಿ, ಏನು ಮಾಡ್ತಿದ್ದೀಯ ಅಮ್ಮ ನೀನು ಅಂತಾರೆ. ಅಮ್ಮ ನೀವೇ ಹೇಳಿದ್ರಲ್ಲ ದೇವ್ರ ಹತ್ರ ಎಲ್ಲದಕ್ಕೂ ಉತ್ತರ ಇರುತ್ತೆ ಅಂತ, ಮತ್ತೆ ಯಾಕೆ ಉತ್ತರ ಕೊಡ್ತಿಲ್ಲ, ಉತ್ತರ ಕೊಡು ದೇವರೇ, ನನಗೆ ಉತ್ತರ ಬೇಕು, ನನ್ನ ಜೀವನದಲ್ಲಿ ಯಾಕೆ ಈ ಥರ ಎಲ್ಲ ಆಗ್ತಿದೆ ಅಂತ ಉತ್ತರ ಕೊಡಬೇಕು ನೀನು. ಅಮ್ಮ ನೋಡಿ ಅಲ್ಲಿ ದೇವರು ಏನೂ ಉತ್ತರ ಕೊಡ್ತಿಲ್ಲ, ಯಾಕೆ ಹೇಳಿ ಅಮ್ಮ, ನೀವೇ ಹೇಳಿದ್ದು ಎಲ್ಲದಕ್ಕೂ ಉತ್ತರ ಕೊಡ್ತಾನೆ ಅಂತ, ಆದರೆ ಯಾಕೆ ಉತ್ತರ ಕೊಡ್ತಿಲ್ಲ ಪುರೋಹಿತರೆ, ನೀವು ದಿನಾ ಪೂಜೆ ಮಾಡ್ತೀರಲ್ವ, ನಿಮಗೆ ಗೊತ್ತಿರುತ್ತಲ್ವ, ಯಾಕೆ ಉತ್ತರ ಕೊಡ್ತಿಲ್ಲ, ನೂರು ಪ್ರಶ್ನೆ ಕೇಳಿದ್ದೀನಿ, ಒಂದಕ್ಕಾದರೂ ಉತ್ತರ ಕೊಡೋಕೆ ಹೇಳಿ. ನಿಮ್ಮ ದೇವರು ಉತ್ತರ ಕೊಡ್ತಿಲ್ಲ ಅಂದರೆ ಅವ್ರ ಹತ್ರ ಉತ್ತರ ಇಲ್ಲ ಅಂತನಾ, ಅಥವಾ ನನಗಾದ ಅನ್ಯಾಯ ನೋಡಿನೂ ಅವರು ಸುಮ್ಮನೆ ಇದ್ದಾರೆ ಅಂತ ಅರ್ಥನಾ ಅಂತ ಅಳ್ತಾಳೆ ಭಾಗ್ಯ. ಈಚೆ ಕುಸುಮ ಮಲಗಿರ್ತಾರೆ, ಮನೆಯವರೆಲ್ಲ ಇರ್ತಾರೆ. ತಾತ ಅಜ್ಜಿ ಏನಾಗಿದೆ, ಅವ್ರ ಕೈ ಯಾಕೆ ಇಷ್ಟೊಂದು ನಡುಗ್ತಿದೆ ಅಂತಾನೆ ಗುಂಡ. ಗುಂಡಣ್ಣ ಏನೂ ಆಗಲ್ಲ ಕಂದ, ಡಾಕ್ಟ್ರು ಬಂದಿದ್ದಾರಲ್ವ, ಅವ್ರು ಹೇಳ್ತಾರೆ ಎಲ್ಲ ಸರಿಯಾಗುತ್ತೆ ಅಂತಾರೆ ಅಜ್ಜ. ಮೊಮ್ಮಕ್ಕಳಿಗೆ ಇಬ್ಬರಿಗೂ ಅಜ್ಜಿ ಬಗ್ಗೆ ಯೋಚನೆ ಅನಿಸುತ್ತಲ್ವಾ ಅಂತಾರೆ ಡಾಕ್ಟರ್. ಹೌದು ಡಾಕ್ಟರ್, ಇಬ್ಬರು ಅಜ್ಜಿ ಜೊತೆ ಜಗಳ ಆಡ್ತಾ ಇರ್ತಾರೆ, ಅಜ್ಜಿನೂ ಬೈತಾನೆ ಇರ್ತಾರೆ, ಆದರೆ ಇಬ್ಬರಿಗೂ ಅಜ್ಜಿನ ಬಿಟ್ಟಿರೋದು ಭಾಳ ಕಷ್ಟ ಅಂತಾರೆ ಅಜ್ಜ. ಹ್ಞೂ ತಾತ, ಅಜ್ಜಿ ನಮ್ಮನ್ನು ಬೈಕೊಂಡು ಓಡಾಡ್ತಿದ್ರೇ ಚಂದ ಅಂತಾಳೆ ತನ್ವಿ.
ಡಾಕ್ಟರ್ ಕುಸುಮಾಗೆ ಇಂಜೆಕ್ಷನ್ ಕೊಟ್ಟು ರೆಸ್ಟ್ ಮಾಡೋಕೆ ಹೇಳಿ ಅಂತಾರೆ. ಮೇಡಮ್, ಅವರು ಯಾರು ಹೇಳಿದ್ದು ಕೇಳಲ್ಲ, ರೆಸ್ಟ್ ಮಾಡಲ್ಲ ಅಂತಾಳೆ ಪೂಜಾ. ಆಗ ಕುಸುಮ ಕಣ್ಬಿಡ್ತಾರೆ. ಏನು ಕುಸುಮ ಅವರೇ, ಮನೇಲಿ ಯಾರ ಮಾತು ಕೇಳಲ್ವಂತೆ ನೀವು ಅಂತಾರೆ ಡಾಕ್ಟರ್. ಇಲ್ಲ, ಹಾಗೇನಿಲ್ಲ ಅಂತಾರೆ ಕುಸುಮ. ನೋಡಿ, ನೀವು ರೆಸ್ಟ್ ಮಾಡಿಲ್ಲ ಅಂದರೆ ತುಂಬಾ ಕಷ್ಟ ಆಗುತ್ತೆ. ನಿಮ್ಮ ವಯಸ್ಸು ಬರ್ತಾ ಬರ್ತಾ ಕಮ್ಮಿ ಆಗ್ತಿಲ್ಲ, ಜಾಸ್ತಿ ಆಗ್ತಿದೆ. ಹೀಗೆ ಮಾಡಿದರೆ ಹೇಗೆ ಅಂತಾರೆ ಡಾಕ್ಟರ್. ಅದು ಮನೇಲಿ ಸ್ವಲ್ಪ ಅಂತಾರೆ ಕುಸುಮ. ಅರ್ಥ ಆಗುತ್ತೆ ಕುಸುಮ ಅವರೇ, ಮನೇಲಿ ಸಮಸ್ಯೆ ಎಲ್ರಿಗೂ ಇದ್ದಿದ್ದೆ. ಹಾಗಂತ ಅದನ್ನೆಲ್ಲ ಕಡೆಗಣಿಸಬೇಕು ಅಂತ ನಾನು ಹೇಳ್ತಿಲ್ಲ. ನಿಮ್ಮಂಥ ಹಿರಿಯರು ಇವ್ರ ಬೆನ್ನ ಹಿಂದಿದ್ದರೆ ಎಂಥ ಸಮಸ್ಯೆ ಬಂದ್ರೂ ಸುಲಭವಾಗಿ ಪರಿಹರಿಸ್ತಾರೆ. ನೀವು ಈ ರೀತಿ ಊಟ ತಿಂಡಿ ಮಾಡದೆ ಹುಷಾರು ತಪ್ಪಿದರೆ ನಿಮ್ಮನ್ನು ನೋಡ್ಕೊಳ್ಳೋದಲ್ಲದೆ ಸಮಯ ಹೋಗುತ್ತೆ ಅಲ್ವಾ ಕುಸುಮ ಅವರೇ, ಸೊ ಟೇಕ್ ಕೇರ್ ಅಂತಾರೆ ಡಾಕ್ಟರ್. ಡಾಕ್ಟರ್, ಏನೂ ತೊಂದರೆ ಇಲ್ಲ ಅಲ್ವಾ ಅಂತಾರೆ ಕುಸುಮ ಗಂಡ. ಇಲ್ಲ, ಬೆಳಿಗ್ಗೆಯಿಂದ ಏನು ತಿನ್ನದೇ ಇರೋದ್ರಿಂದ ಹೀಗಾಗಿದೆ. ಒಂದು ಇಂಜೆಕ್ಷನ್ ಕೊಟ್ಟಿದ್ದೀನಲ್ಲ, ತೊಂದರೆ ಇಲ್ಲ. ಅವರಿಗೆ ಬೆಟರ್ ಅನಿಸಿದಾಗ ತಿನ್ನೋಕೆ ಏನಾದರೂ ಕೊಡಿ. ಕೆಲವು ಮೆಡಿಸಿನ್ ಬರೆದಿದ್ದೀನಿ, ಯಾವಾಗ ತಗೋಬೇಕು ಅಂತಿದೆ, ಅದನ್ನು ಫಾಲೋ ಮಾಡಿ. ಮೇಯ್ನ್ ಇವರಿಗೆ ರೆಸ್ಟ್ ಬೇಕು. ಇವ್ರ ಮನಸ್ಸಿಗೆ ಏನು ಹಚ್ಚಿಕೊಳ್ಳದೆ ಇರೋ ಥರ ನೋಡ್ಕೊಳ್ಳಿ. ನಾನೇನು ಹೊರಡ್ತೀನಿ ಅಂತ ಡಾಕ್ಟರ್ ಹೋಗ್ತಾರೆ. ಅತ್ತೆ, ಡಾಕ್ಟರ್ ಹೇಳಿದ್ದು ಕೇಳಿಸ್ಕೊಂಡ್ರಲ್ವಾ ಅಂತಾಳೆ ಪೂಜಾ. ಅಜ್ಜಿ, ನೀವಿನ್ನೂ ಚೆನ್ನಾಗಿ ರೆಸ್ಟ್ ಮಾಡಬೇಕು ಆಯಿತಾ ಅಂತಾಳೆ ತನ್ವಿ. ನಾಳೆಯಿಂದ ನಾನು ಸ್ಕೂಲಿಗೆ ರಜಾ ಹಾಕ್ತೀನಿ, ಅಜ್ಜಿನ ನೋಡ್ಕೋಬೇಕು ನಾನು ಅಂತಾನೆ ಗುಂಡ. ಪೂಜಾ ಚಿಕ್ಕಿ ಮತ್ತೆ ನಾನಿಲ್ವಾ, ನೀನೇ ಆಗಬೇಕಾ ಅಜ್ಜಿನ ನೋಡ್ಕೊಳ್ಳೋಕ್ಕೆ, ನಮ್ಮ ಮಾತು ಮೇಲೆ ನಂಬಿಕೆ ಇಲ್ವಾ ಅಂತಾಳೆ ಸುಂದ್ರಿ. ಡೈರೆಕ್ಟಾಗಿ ಹೇಳೋಕ್ಕಾಗಲ್ಲ ಅಂತಾನೆ ಗುಂಡ. ಏನು ಅಂದೆ ಅಂತಾಳೆ ಪೂಜಾ. ಅದು ನಿಮ್ಮ ಮೇಲೆ ನಂಬಿಕೆ ಇಲ್ಲ ಅಂದೆ ಅಂತ ಓಡ್ತಾನೆ ಗುಂಡ. ಎಲ್ಲರೂ ಅವನ ಹಿಂದೆನೇ ಓಡ್ತಾರೆ. ಆಗ ಕುಸುಮ ಗಂಡ ಹೆಂಡತಿ ಕೈ ಹಿಡ್ಕೊಂಡು, ನನಗೆ ಗೊತ್ತು ಕುಸುಮ, ನೀನು ಮಗ ಸೊಸೆ ವಿಷಯದಲ್ಲಿ ತುಂಬ ತಲೆ ಕೆಡಿಸ್ಕೊಂಡಿದ್ದೀಯ. ನೀನು ಅಂದ್ಕೊಂಡಿರೋ ಹಾಗೆ ಏನೂ ಆಗಲ್ಲ, ಯಾವುದಕ್ಕೂ ಚಿಂತೆ ಮಾಡಬೇಡ ಆಯಿತಾ. ನೀನೇನು ಕೆಟ್ಟ ಯೋಚನೆ ಮಾಡಬೇಡ, ಆರಾಮಾಗಿ ನೆಮ್ಮದಿಯಿಂದ ಮಲ್ಕೋ, ಎಲ್ಲ ಸರಿಯಾಗುತ್ತೆ ಅಂತಾರೆ. ರೀ, ನಮ್ಮ ಮಗ ಸೊಸೆ ಜೊತೇಲಿ ಇರ್ತಾರೆ ಅಲ್ವಾ, ನನಗೆ ಅಷ್ಟೇ ಬೇಕಾಗಿರೋದು. ಯಾಕೋ ಏನೋ ತೊಂದರೆ ಆಗುತ್ತೇನೋ ಅನಿಸ್ತಿದೆ, ಹಾಗೇನೂ ಆಗಲ್ಲ ಅಲ್ವಾ ಅಂತಾರೆ ಕುಸುಮ. ಹಾಗೇನೂ ಆಗಲ್ಲ, ನೀನು ಆರಾಮಾಗಿ ಮಲ್ಕೋ, ಎಲ್ಲ ಸರಿ ಹೋಗುತ್ತೆ ಅಂತಾರೆ ಗಂಡ. ದೇವ್ರೇ, ಎಲ್ಲ ನಿನ್ನ ಕೈನಲ್ಲಿದೆ ಅಪ್ಪ ಅಂತ ಮನಸ್ಸಲ್ಲೇ ಅನ್ಕೋತಾರೆ ಕುಸುಮ. ಈಚೆ ಭಾಗ್ಯ, ಹೇಳಿ ಪುರೋಹಿತ್ರೆ, ಇದ್ಯಾವುದಕ್ಕೂ ನಿಮ್ಮ ಹತ್ರ ಉತ್ತರ ಇಲ್ಲ ಅಲ್ವಾ, ಎಲ್ಲನೂ ಆ ದೇವ್ರ ಹತ್ರನೇ ಕೇಳಬೇಕಾ ಅಂತಾಳೆ. ನೋಡಮ್ಮ, ದೇವರು ಈಗಲೇ ಉತ್ತರ ಕೊಡಲ್ಲಮ್ಮ ಅಂತಾರೆ ಪುರೋಹಿತರು. ಸರಿ, ಇನ್ನೊಂದು ದಿನ ಬಿಟ್ಟು ಉತ್ತರ ಕೊಡ್ತಾನೆ, ಆಗಲಿ, ತೊಂದರೆ ಇಲ್ಲ, ನಾನಿಲ್ಲೇ ಕೂತು ಕಾಯ್ತೀನಿ ಅಂತ ಭಾಗ್ಯ ಇಲ್ಲೇ ಕೂತ್ಕೊಂಡು, ಇಲ್ಲೇ ಕೂತ್ಕೋತೀನಿ, ನಾಳೆವರೆಗೂ ಇಲ್ಲಿಂದ ಒಂದು ಇಂಚು ಕದಲಲ್ಲ, ಉತ್ತರ ಕೊಡ್ತಾನ ದೇವರು ಅಂತಾಳೆ. ನೋಡಮ್ಮ, ಇವತ್ತೇ ಉತ್ತರ ಸಿಗಬೇಕು, ನಾಳೆನೇ ಉತ್ತರ ಸಿಗಬೇಕು ಅಂದರೆ ಹೆಂಗಮ್ಮ, ಅದಕ್ಕೆ ಅಂತ ಒಂದು ಸಮಯ ಸಂದರ್ಭ ಇರುತ್ತೆ, ಆ ಕಾಲ ಬಂದಾಗ ಅವನೇ ಉತ್ತರ ಕೊಡ್ತಾನಮ್ಮ ಅಂತಾರೆ ಪುರೋಹಿತರ ಹೆಂಡತಿ. ಅದು ಯಾವಾಗ ಸಮಯ ಸಂದರ್ಭ ಬರುತ್ತೆ ಅಂತ ಹೇಳಿ ಅಮ್ಮ, ಎಲ್ಲ ಕೈ ಮೀರಿ ಹೋಗಿದೆ, ಎಲ್ಲ ಕೈ ಮೀರಿ ಹೋದ್ಮೇಲೆ ಯಾವ ಸಮಯ ಸಂದರ್ಭ ಅಮ್ಮ, ನಾನು ಎಲ್ಲದನ್ನು ಕಳ್ಕೊಂಡಾಗಿದೆ, ಯಾವ ಪ್ರಶ್ನೆ, ಯಾವ ಉತ್ತರ, ಯಾವ ಸಮಯ ಸಂದರ್ಭ ಅಂತಾಳೆ ಭಾಗ್ಯ. ನೋಡಮ್ಮ, ಸಮಾಧಾನ ಮಾಡ್ಕೊಮ್ಮ ಅಂತಾರೆ ಅಮ್ಮ. ಈಗ ಗೊತ್ತಾಯಿತು.
ನಾನು ದೇವರಿಗೆ ಕಾಣಿಕೆ ಹರಕೆ ಮಾಡ್ಕೋಬೇಕು, ಆಗ ತಾನೇ ಅವನು ನನ್ನ ಪ್ರಶ್ನೆಗೆ ಉತ್ತರ ಕೊಡ್ತಾನೆ. ಅಮ್ಮ, ಒಂದು ಕೆಲಸ ಮಾಡಿ, ನೀವು ಹಿರಿಯರು, ನೀವು ಹೇಳಿ, ಗಂಡಂಗೋಸ್ಕರ ಹೆಂಡತಿಯಾದವಳು ಮಾಡೋ ಪೂಜೆ ಯಾವ್ದ್ಯಾವ್ದಿದೆ ಅಂತಾಳೆ ಭಾಗ್ಯ. ಭೀಮನ ಅಮಾವಾಸ್ಯೆ, ಲಕ್ಷ್ಮೀನಾರಾಯಣ ಹೋಮ, ಲಕ್ಷ್ಮೀ ಸಹಿತ ಸತ್ಯನಾರಾಯಣ ಪೂಜೆ, ವಿಷ್ಣು ಸಹಸ್ರನಾಮ ಹೋಮ, ಲಲಿತ ಸಹಸ್ರನಾಮ ಹೋಮ ಮಾಡಬೇಕಮ್ಮ. ಶನಿ ಪೂಜೆ, ಶನಿ ಶಾಂತಿ ಹೋಮ ಇದೆಲ್ಲ ಮಾಡಬೇಕು. ಹೆಂಡತಿ ಆದವಳು ಗಂಡನ ಆಯಸ್ಸು ಶ್ರೇಯಸ್ಸಿಗೋಸ್ಕರ ಇದನ್ನೆಲ್ಲ ಮಾಡ್ತಾರೆ ಅಂತಾರೆ ಅಮ್ಮ. ಅಮ್ಮ, ನೀವು ಸಂಧಿಶಾಂತಿ ಹೋಮ ಮರ್ತ್ಬಿಟ್ರಿ, ಆಮೇಲೆ ನವಗ್ರಹ ಹೋಮ ಅದು ಮಾಡ್ತಾರಲ್ವ ಗಂಡನಿಗೋಸ್ಕರ, ದುರ್ಗಾ ಪೂಜೆ ಅದು ಮಾಡ್ತಾರಲ್ವ, ವಾರದಲ್ಲಿ ಒಂದು ಸಲ ಅವನಿಗೋಸ್ಕರ ವ್ರತ ಮಾಡ್ತಾರೆ, ಸಂಕಷ್ಟಹರ ಗಣಪತಿ ವ್ರತ, ದೇವಿ ವ್ರತ, ಮಂಗಳಗೌರಿ ವ್ರತ ಅಂತಾಳೆ ಭಾಗ್ಯ. ಹೌದಮ್ಮ ಮಾಡ್ತಾರೆ, ನಾನು ಅದನ್ನು ಮರ್ತುಬಿಟ್ಟೆ ಅಂತಾರೆ ಅಮ್ಮ. ಇದನ್ನೆಲ್ಲ ನಾನು ಮಾಡಿದ್ದೀನಲ್ವ, ಒಂದು ವ್ರತನೂ ಬಿಟ್ಟಿಲ್ಲ. ಮದುವೆಯಾಗಿ ಹದಿನಾರು ವರ್ಷವಾಯಿತು, ಒಂದು ವ್ರತ ಕೂಡ ಬಿಟ್ಟಿಲ್ಲ, ಒಂದು ಪೂಜೆ ಕೂಡ ಬಿಟ್ಟಿಲ್ಲ. ಅತ್ತೆ ಮಾವ ಅಮ್ಮ ಇವರು ಯಾರು ಬಂದು ಹೇಳಿದರು ಒಂದು ಪೂಜೆನೂ ಬಿಡಲಿಲ್ಲ. ನಾನು ಎಲ್ಲ ಪೂಜೆನೂ ಮಾಡಿದ್ದೀನಿ. ನನಗಿನ್ ಒಳ್ಳೆಯದಾಗಲಿ ಅಂತ ಎಷ್ಟು ಊ ದಿನ ಊಟ ಬಿಟ್ಟಿದ್ದೀನಿ, ಎಷ್ಟು ದಿನ ನಿದ್ದೆ ಬಿಟ್ಟಿದ್ದೀನಿ ಅಂತ ಆ ದೇವರಿಗೆ ಗೊತ್ತು. ಆದರೂ ನನ್ನ ಜೀವನದಲ್ಲಿ ಯಾಕೆ ಈ ಥರ ಆಟ ಆಡ್ದ? ಇನ್ಯಾವ ಪೂಜೆ ಮಾಡಬೇಕಿತ್ತು ನಾನು? ಯಾವುದಾದ್ರೂ ಉಳಿಸಿದ್ದೀನಾ? ಇಲ್ವಲ್ಲ. ಮತ್ತೇನು ತಪ್ಪು ಮಾಡಿದೆ, ಏನು ತಪ್ಪು ಮಾಡಿದೆ, ಯಾವ ತಪ್ಪಿಗೋಸ್ಕರ ನನಗೆ ಈ ಶಿಕ್ಷೆ ಹೇಳು ಅಂತ ಅಳ್ತಾಳೆ ಭಾಗ್ಯ. ಹೇಳಮ್ಮ ತಾಯಿ ಅಂತ ಅವರಿಬ್ಬರು ಅವಳನ್ನು ಎಬ್ಬಿಸ್ತಾರೆ. ನೋಡಮ್ಮ ತಾಯಿ, ಕಾಲಾಯಿ ತಸ್ಮೈ ನಮಃ ಅಂತ ಕೇಳಿದ್ದೆ ಅಲ್ವಾ ನೀನು? ಎಲ್ಲ ಪ್ರಶ್ನೆಗೂ ಆ ಕಾಲನೇ ಉತ್ತರ ಕೊಡುತ್ತಮ್ಮ. ನಾವು ಕೇಳಿದ ತಕ್ಷಣ ದೇವರು ಉತ್ತರ ಕೊಡಲಿಲ್ಲ ಅಂತ ದೇವರದ್ದೇ ತಪ್ಪು ಅಂತ ಹೇಳಬಾರ್ದಮ್ಮ. ಅವನು ಸಮಯಕ್ಕೆ ಕಾಯ್ತಿರ್ತಾನೆ, ಸಮಯ ಬಂದಾಗ ಉತ್ತರ ಕೊಟ್ಟೇ ಕೊಡ್ತಾನೆ. ನೀನೇನು ಯೋಚನೆ ಮಾಡಬೇಡ. ನೋಡು, ಈಗ ಈ ಮಳೆ ಬರ್ತಾ ಇದೆಯಲ್ಲ, ಇಪ್ಪತ್ನಾಲ್ಕು ಗಂಟೆನೂ ಮುನ್ನೂರ ಅರವತ್ತೈದು ದಿನಾನೂ ಬರುತ್ತಾ? ಇಲ್ಲ ಅಲ್ವಾ? ಸಮಯ ಬಂದಾಗ ಅದು ತಾನಾಗೆ ನಿಲ್ಲುತ್ತೆ ಅಂತಾರೆ ಪುರೋಹಿತರು. ಆದರೆ ಅದೇ ಬರ್ತಾ ಇರೋ ಮಳೆಯಲ್ಲಿ ಜೀವನನೇ ಕೊಚ್ಚಿ ಹೋಗ್ಬಿಟ್ರೆ ಆಮೇಲೆ ಆ ಮಳೆ ನಿಂತ ಮೇಲೂ ಏನು ಪ್ರಯೋಜನ ಅಲ್ವಾ? ನನ್ನ ಜೀವನನೂ ಮಳೆಯಲ್ಲಿ ಕೊಚ್ಚಿ ಹೋಗ್ಬಿಟ್ಟಿದೆ. ನಾನಿನ್ನು ಯಾವ ಉತ್ತರಕ್ಕೆ ಕಾಯಲಿ, ಯಾವ ಉತ್ತರಕ್ಕೆ ಕಾಯಲಿ ನಾನು? ಈ ಮಳೆಯಲ್ಲಿ ಎಲ್ಲ ಕೊಚ್ಚೋಯ್ತು, ಏನೂ ಉಳಿದಿಲ್ಲ ಅಂತ ಭಾಗ್ಯ ಅಲ್ಲಿಂದ ಹೋಗ್ತಾಳೆ. ಎಲ್ಲಮ್ಮ ಹೋಗ್ತಿದ್ಯಾ, ಜೋರಾಗಿ ಮಳೆ ಬರ್ತಿದೆ, ಸ್ವಲ್ಪ ನಿಂತ್ಕೋ ಅಮ್ಮ ಅಂತಾರೆ ಪುರೋಹಿತರ ಹೆಂಡ್ತಿ. ನೋಡಮ್ಮ, ಇಷ್ಟು ರಾತ್ರಿಲಿ ನೀನು ಒಬ್ಬಳೇ ಹೋಗೋದು ಸರಿಯಲ್ಲ, ನಿಂತ್ಕೋ. ದೇವ್ರೆ, ಆ ಹೆಣ್ಮಗಳು ತುಂಬ ನೋವು ಅನ್ವಯಿಸ್ತಿದ್ದಾಳೆ, ಅವಳ ನೋವಿಗೆ ಒಂದು ಪರಿಹಾರ, ಅವಳ ಪ್ರಶ್ನೆಗಳಿಗೆ ಉತ್ತರ ಸಿಗೋ ಹಾಗೆ ನೀನೇ ನೋಡ್ಕೋಬೇಕಪ್ಪ ಅಂತಾರೆ ಪುರೋಹಿತರು. ಯಾರು ಹೆತ್ತ ಹೆಣ್ಮಕ್ಳು ಗೊತ್ತಿಲ್ಲ, ಅವಳು ಎಲ್ಲಿ ಸೇರಬೇಕು ಅಲ್ಲಿಗೆ ಯಾವ ಕಷ್ಟನೂ ಬರ್ದಂಗೆ ಹೋಗಿ ತಲುಪಲಿ ದೇವ್ರೆ ಅಂತಾರೆ ಅಮ್ಮ. ಭಾಗ್ಯ ಹಾಗೆ ಮಳೆಯಲ್ಲಿ ನಡ್ಕೊಂಡು ಬರ್ತಿರ್ತಾಳೆ. ಈಚೆ ಶ್ರೇಷ್ಠ ತಾಂಡವ್ ತಬ್ಕೊಂಡು ಮುತ್ತನ್ನು ಕೊಡ್ತಿರ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.